ಈಗ 22ನೇ ತಾರೀಕು ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನು ಲೋಕಾರ್ಪಣೆ ಆಯಿತು, ಒಂದು ದೊಡ್ಡ ಕ್ರಾಂತಿ ರಾಷ್ಟ್ರದಲ್ಲಿ, ದೇಶದಲ್ಲಿ ನಡೀತಾ ಇದೆ. ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಬಹುತೇಕ ಮತ್ತೊಮ್ಮೆ ಸುಭದ್ರವಾದಂಥ ಸರ್ಕಾರ ಬರುವಂಥ ಒಂದು ಸಂಕಲ್ಪ 22ನೇ ತಾರೀಕು ಈ ರಾಷ್ಟ್ರದ ಜನ ಮಾಡಿದ್ದಾರೆ. ಅದಕ್ಕೆ ಸಾಕ್ಷೀಭೂತರಾಗಿ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡಾಜಿಯವರು ಇಡೀ ಕುಟುಂಬದ ಸಮೇತ ಅವತ್ತು ಅಯೋಧ್ಯೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥದ್ದು. ಆ ಜನಸ್ತೋಮ ಪ್ರತಿನಿತ್ಯ ಬಹುತೇಕ ನಾನು ಟಿವಿಲಿ ನೋಡ್ತಾ ಇದ್ದೆ. ಇವತ್ತು ತಿರುಪತಿ ಆ ಪರಮಾತ್ಮ ವೆಂಕಟೇಶ್ವರ ಸ್ವಾಮಿ ಸನ್ನಿಧಿನೂ ಮೀರಿಸುವಂಥಷ್ಟರ ಮಟ್ಟಿಗೆ ಭಕ್ತರು ಈಗಾಗಲೇ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಆ ಭವ್ಯವಾದಂಥ ರಾಮ ಮಂದಿರವನ್ನು, ಪರಮಾತ್ಮನ ಕಣ್ತುಂಬ್ಕೊತಾ ಇದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಜಗದೀಶ್ ಶೆಟ್ಟರ್ ಅವರ ನಾನು ಭಾಳ ಹತ್ತಿರದಿಂದ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಹತ್ತಿರದಿಂದ ನಾನು ಬಲ್ಲವನಾಗಿದ್ದೇನೆ. ಭಾಳ ಅವರಿಗೆ ಕಾಂಗ್ರೆಸ್ನಲ್ಲಿ ಒಂದು ರೀತಿ ಇರುಸುಮುರುಸಾಗಿತ್ತು ಅಂತಕ್ಕಂಥದ್ದು ಈಗಾಗಲೇ ನಮ್ಮ ಗಮನಕ್ಕೆ ಬಂದಿತ್ತು. ಇವತ್ತೀಗಾಗಲೇ BJP ಪಕ್ಷ ಸೇರಿದ್ದಾರೆ, ಮೂಲತಃ ಅವ್ರ ಮನೆಗೆ ಅವರು ವಾಪಸ್ಸಾಗಿದ್ದಾರೆ. ಬಹುತೇಕ ಯಡಿಯೂರಪ್ಪ ಅವರು, ವಿಜೇಂದ್ರ ಅವರು ಈಗಾಗಲೇ ಅವ್ರನ್ನ ಸ್ವಾಗತ ಮಾಡಿ ಇವತ್ತು ಶಾ ಅವ್ರನ್ನ, ಅವರ ಪಕ್ಷದ ಅಧ್ಯಕ್ಷ ಆದ ನಡ್ಡಾ ಅವ್ರನ್ನ ಭೇಟಿ ಮಾಡುವಂಥ ಕೆಲಸ ಆಗಿದೆ ಅಂತಕ್ಕಂಥದ್ದನ್ನು ನಾನು ಈಗಾಗಲೇ ಮಾಹಿತಿ ಪಡೆದಿದ್ದೇನೆ. ಬಹುತೇಕ ಅವ್ರ ಮನೆಗೆ ಅವ್ರು ಬಂದಿರತಕ್ಕಂಥದ್ದು ಭಾಳ ಒಂದು ದೊಡ್ಡ ವಿಚಾರ ಅಂತಕ್ಕಂಥದ್ದನ್ನು ಹೇಳಿಕ್ಕೆ ಬಯಸ್ತೇನೆ.
ಸರ್, ಸಂಕ್ರಾಂತಿ ಬಳಿಕ ಅಂದ್ರೆ ಹೊಸ ಬದಲಾವಣೆ ಆಗ್ತಾ ಇತ್ತು ಅಂತ ಹೇಳ್ತಿದ್ರು. ಅದೇ ಬದಲಾವಣೆ ನಾನು ಇದು ಒಂದು ಬದಲಾವಣೆನಾ ಅಂತ?
ಬಹುತೇಕ ಇದು ಪ್ರಾರಂಭ. ಇನ್ನು 2-3 ತಿಂಗಳಲ್ಲಿ ಒಂದು ಹೊಸ ರಾಜಕೀಯ ಇತಿಹಾಸ ಈ ರಾಷ್ಟ್ರದಲ್ಲಿ, ರಾಜ್ಯದಲ್ಲಿ ಆಗುತ್ತೆ.
ಅಂದ್ರೆ ರಾಮ ಮಂದಿರ ಮೈತ್ರಿಗೆ ಸಾಕಷ್ಟು ಬಲ ತಂದ್ಕೊಡ್ತಾ ಅಂತ ಹೇಳಿ.
ಮುಲಾಜಿಲ್ಲದೆ ಬಹುತೇಕ ಮೊನ್ನೆಗೆ ಈ ಬಾರಿಯ 2024ರ ಲೋಕಸಭಾ ಚುನಾವಣೆ ಮುಗಿದೋಯ್ತು 22ನೇ ತಾರೀಕೆ. ಅತ್ಯಂತ
ಸರ್, ಮಂಡ್ಯ ಲೋಕಸಭಾ ಕ್ಷೇತ್ರದ
ಸರ್ ಹೇಳಿ ಸರ್.
ಮಂಡ್ಯ ಲೋಕಸಭಾ ಅಭ್ಯರ್ಥಿ ಆಗ್ತೀರಾ ನೆಕ್ಸ್ಟ್?
ಸರ್, ಈಗ ನಮ್ಮ ಪಕ್ಷದಲ್ಲಿ ಭಾಳ ಎಲ್ಲರೂ ಸಮರ್ಥರಿದ್ದಾರೆ. ನಾವು ವಿಶೇಷವಾಗಿ ಮೊನ್ನೆ ತಾನೇ ಒಂದು ರೆಸಲ್ಯೂಷನ್ ಮಾಡಿದ್ದೀವಿ. ಎಲ್ಲರೂ ಸೇರಿ ಕುಮಾರಣ್ಣವರು, ನಮ್ಮ ನಿಖಿಲ್ ಅವರು, ಇಲ್ಲ ನಮ್ಮ ಪೂಜ್ಯ ನಾಯಕರ ದೇವೇಗೌಡರು, ನೀವು ಯಾರು ಒಬ್ಬರು ಬನ್ನಿ. ಕಳೆದ ಬಾರಿ ನಿಮಗೆ ಒಂದು ರೀತಿ ನಮ್ಮ ಆ ಸೋಲು ನಮಗೆ ನಿಜವಾಗ್ಲೂ ನಮಗೆಲ್ರಿಗೂ ಒಂದು ರೀತಿ ನೋವು ತಂದಿದೆ. ಆ ನೋವನ್ನ ಹೋಗ್ಲಾಡಿಸ್ಕೊಳ್ಳುವಂಥ ಕೆಲಸ ನಾವು ಮಾಡಬೇಕು ಅಂತಕ್ಕಂಥ ಒಂದು ನಿರ್ಣಯ ಮಾಡಿ ಕಳಿಸಿದ್ದೀವಿ. ಅದ್ರ ಮೇಲೆ ನಮ್ಮ ಪಕ್ಷ ಏನು ತೀರ್ಮಾನ ಮಾಡುತ್ತೋ, ಯಾರು ಅಭ್ಯರ್ಥಿ ಆದರೂ JDS BJP ಬೆಂಬಲಿತ ಅಭ್ಯರ್ಥಿ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಇವತ್ತು ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲುತ್ತೆ ಅಂತಕ್ಕಂಥ ಮಾತನ್ನು ಹೇಳಿಕ್ಕೆ ಬಯಸ್ತೀನಿ.
ಸರ್, ಶೆಟ್ಟರ್ ಏನಾದ್ರು ವಾಪಸ್ ಬಂದಿರೋದು ಮೈತ್ರಿಗೆ ಅನುಕೂಲ ಆಗುತ್ತಾ ಸರ್? ಯಾವ ರೀತಿ?
100ಕ್ಕೆ 1000 ಭಾಗ ಆಗುತ್ತೆ ಸರ್. ಸಜ್ಜನ ರಾಜಕಾರಣಿ ಜಗದೀಶ್ ಶೆಟ್ಟರ್ ಅವರು ಬಹುತೇಕ ಇದೊಂದು ನಾಂದಿ. ಇವತ್ತು ಇದು ಈ ರಾಜ್ಯದಲ್ಲಿ ಒಂದು ಲೋಕಸಭಾ ಚುನಾವಣೆಗೆ ಇದೊಂದು ನಾಂದಿ. ಜಗದೀಶ್ ಶೆಟ್ಟರ್ ಅವರು ತಗೊಂಡಿರ್ತಕ್ಕಂಥ ಒಂದು ತೀರ್ಮಾನ ನಿಜವಾಗ್ಲೂ ಒಳ್ಳೆಯದಾಗುತ್ತೆ.
ಸರ್, ಇಷ್ಟು ದಿನ ಸರ್ ಬೇರೆಯವರು ಅಂದ್ರೆ ಕಾಂಗ್ರೆಸ್ನವ್ರು ಹೇಳ್ತಿದ್ರು JDS ನಲ್ಲಿ ಇನ್ನೊಂದಷ್ಟು ಜನ ಬರ್ತಾರೆ, ಶಾಸಕರುಗಳು ಬರ್ತಾರೆ, ಹಾಲಿ ಶಾಸಕರು ಮಾಜಿ ಶಾಸಕರು ಬರ್ತಾರೆ ಅಂತ ಹೇಳ್ತಿದ್ರು.
JDS ವರಿಷ್ಠರು, ಒಂದ್ ನಿಮಿಷ, JDS ವರಿಷ್ಠರು
ಆದ್ರೆ ಈ ಸಂದರ್ಭದಲ್ಲಿ ಅದು ಉಲ್ಟಾ ಆಗ್ತಾ ಇದೆಯಾ ಅಂತ ಸರ್?
ಮುಲಾಜಿಲ್ಲದೆ ಈ ರಾಜ್ಯದ ಜನ ಭ್ರಮ ನಿರಸನ ಆಗಿದ್ದಾರೆ.
ಹಾ, ಯಾವ ರೀತಿ
ಆಡಳಿತ ವ್ಯವಸ್ಥೆ ಕುಸ್ತಿದೆ. ಯಾವ ಗ್ಯಾರಂಟಿ ಕಾರ್ಯಕ್ರಮಗಳು ಜನರ ಕೈ ಸೇರ್ತಾ ಇಲ್ಲ. ವಿಶೇಷವಾಗಿ ನಮ್ಮ ಶಾಲಾ ಮಕ್ಕಳು ಆ ಬಸ್ಸಿನ ಅವ್ಯವಸ್ಥೆಯಿಂದ ಪಡ್ತಾ ಇರ್ತಕ್ಕಂಥ ಸಂಕಟ ದಿನ ಕಣ್ಣೀರಾಗ್ತಾ ಇದ್ದಾರೆ. ಇಂಥ ವ್ಯವಸ್ಥೆಗಳ ಮಧ್ಯದಲ್ಲಿ ಸರ್ಕಾರ ವಿಫಲ ಆಗಿದೆ. ನಿಜವಾಗ್ಲೂ ಮುಂದಿನ ದಿನಗಳಲ್ಲಿ ಇವತ್ತು ಈ ರಾಜ್ಯದಲ್ಲಿ BJP JDS ಮೈತ್ರಿ ಒಂದು ಜಯ ತಂದು ಕೊಡುತ್ತೆ ಅಂತಕ್ಕಂಥ ಮಾತನ್ನು ಹೇಳಿದೆ.
ಸರ್, ಜಗದೀಶ್ ಶೆಟ್ಟರ್ ಮತ್ತೆ ವಾಪಸ್ ಬಿಜೆಪಿ ಬಂದಿರೋದ್ರಿಂದ ಕುಮಾರಸ್ವಾಮಿ ಅವರ ಕಾರ್ಯತಂತ್ರ ಏನಾದ್ರು ಇದೆ ಅನ್ಸುತ್ತಾ ಸರ್?
ಸರ್, JDSಗೆ ಏನಾದ್ರು ವಾಪಸ್ ಬರೋರು ಇದಾರೆ ಸರ್?
ಬಹುತೇಕ ಕುಮಾರಣ್ಣವರು ಅವ್ರದ್ದೇ ಆದಂಥ ಸಂಬಂಧ ಇಟ್ಕೊಂಡಿದ್ದಾರೆ BJP ನಾಯಕರ ಜೊತೆ. ಅವ್ರ ಮಾತಿಗೆ ಗೌರವ ಸಿಗುವಂಥ ಮನ್ನಣೆಯನ್ನು ಹಲವಾರು ನಾಯಕರು ಕೊಡ್ತಾ ಇದ್ದಾರೆ. ಸೋಮಣ್ಣವ್ರನ್ನೂ ಕರೆದು ಸಮಾಧಾನ ಮಾಡಿದ್ದಾರೆ, ಜಗದೀಶ್ ಶೆಟ್ಟರ್ ಜೊತೆನೂ ಮಾತಾಡಿದ್ದಾರೆ. ಇನ್ನೂ ಹಲವಾರು ಸ್ವಲ್ಪ ಬೇಜಾರಿರ್ತಕ್ಕಂಥ ಅನೇಕ BJP ಮುಖಂಡರ ಜೊತೆ ಕುಮಾರಣ್ಣವರು ಮಾತಾಡ್ತಾ ಇದ್ದಾರೆ. ಸರಿಪಡಿಸುವಂಥ ಕೆಲಸವನ್ನು ರಾಜ್ಯದ BJP ನಾಯಕರ ಜೊತೆ ಸೇರಿ ಮಾಡ್ತಾ ಇದ್ದಾರೆ.
ಸರ್, ಅಂದ್ರೆ ಮಂಡ್ಯ ಲೋಕಸಭಾ ಕ್ಷೇತ್ರ ಟಿಕೆಟ್ JDS ಪಾಲಿಗೆ ಬರುತ್ತಾ ಅಂತೇಳಿ,
ಸರ್, ಲಕ್ಷ್ಮಣ್ ಸವದಿನೂ ಬರ್ತಾರೆ ಅಂತ ಸರ್, ಲಕ್ಷ್ಮಣ್ ಸವದಿನೂ ಬರ್ತಾರೆ ಅನ್ನೋದು ನೆಕ್ಸ್ಟ್ ಆಗುತ್ತೆ
ಸರ್,
ಮಂಡ್ಯ ಲೋಕಸಭಾ ಟಿಕೆಟ್ JDS ಪಾಲಿಗೆ ಬರುತ್ತಾ ಅಂತ ನಿರೀಕ್ಷೆ ಇದೆಯಾ ಅಂತ?
100ಕ್ಕೆ 100 ಭಾಗ ಮಂಡ್ಯ, ಹಾಸನ ಈ 2 ಸೀಟು JDSಗೆ ಬರುತ್ತೆ. ಅದ್ರ ಮೇಲೆ 3, 4, 5, 6 ಬೇರೆಯವನ್ನ ಕೂತು ನಮ್ಮ ಪಕ್ಷದ ನಾಯಕರು BJP ನಾಯಕರು ತೀರ್ಮಾನ ಮಾಡೋದು.
ಅಂದ್ರೆ ಇನ್ನೊಂದ್ ಕಡೆ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಆದಂತ ಕಳೆದ ಬಾರಿ ಸುಮಲತಾ ಅವರಿದ್ರು, ಅವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಅಂತ ಮಾತುಗಳು.
ಇಲ್ಲ, ಬಹುತೇಕ ಅದು ಈ ಸಲ BJPಯವ್ರಿಗೆ ಬಹುತೇಕ ಕೊಡ್ಲಿಕ್ಕೆ ಬರೋದಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಇದು JDSಗೆ ಹಾಸನ ಮತ್ತು ಮಂಡ್ಯ 1, 2 ಇಲ್ಲಿಂದಲೇ ಪ್ರಾರಂಭ ಆಗುತ್ತೆ. ನಮಗೆ ಸೀಟ್ ಬರುತ್ತೆ ಅಂತಕ್ಕಂಥದ್ದನ್ನು ನಮ್ಮ ರಾಜ್ಯದ ನಾಯಕರು, ರಾಷ್ಟ್ರ ನಾಯಕರು, BJP ಮತ್ತು JDS ನಾಯಕರು ತೀರ್ಮಾನ ಮಾಡ್ತಾರೆ. ಆದರೆ ಇವೆರಡು ಕ್ಷೇತ್ರ ಮಾತ್ರ 100ಕ್ಕೆ 1000 ಭಾಗ JDSಗೆ ಬರುತ್ತೆ.
ಈಗ ಮತ್ತೆ ಲಕ್ಷ್ಮಣ ಸವದಿ ಅವರು ಏನಾದ್ರು ವಾಪಸ್ ಬರ್ತಾರ ಸರ್?
ಬಹುತೇಕ ಶುರುವಾಗಿದೆ ಈಗ ಜಗದೀಶ್ ಶೆಟ್ಟರ ಒಂದು ಪಾದಾರ್ಪಣೆಯಿಂದ ಈಗ ಪ್ರಾರಂಭ ಆಗಿದೆ. ಎಲ್ಲಿ ಹೇಗೆ ಆಗುತ್ತೆ ಅಂತಕ್ಕಂಥದ್ದು ಕಾದು ನೋಡಿ ಅಷ್ಟೇ.
ಅಂದ್ರೆ JDSಗೂ ಕೂಡ ಬರೋ ಒಂದಷ್ಟು ಜನ ಬರ್ತಾರ ಸರ್ ಏನಾದ್ರು ಆತರ?
ಮುಲಾಜಿದೆ, JDSಗೂ ಬರ್ತಾರೆ, BJPಗೂ ಬರ್ತಾರೆ. ಒಂದು ಸದೃಢವಾದಂಥ ಚುನಾವಣೆ ಈ ಸಲ ಲೋಕಸಭಾ ಚುನಾವಣೆ ನಡೆಯುತ್ತೆ.
ಸರ್.
ಸರ್, ಪಕ್ಷದ ವರಿಷ್ಠರು ನಿಮಗೆ ಟಿಕೆಟ್ ಕೊಟ್ರಿ ಸರ್.
JDS ಮತ್ತು BJP ಏನು ಮೈತ್ರಿ ಆಗ್ತಾ ಇದೆ, ಸುಮಲತಾ ಅವರು ಈ ಮೈತ್ರಿಗೆ ಸಪೋರ್ಟ್ ಮಾಡ್ತಾರಾ ಇಲ್ಲ?
ಈಗ ನಾನು ಆ ಅಭಿಪ್ರಾಯ ಹೇಳೋಕ್ಕಾಗೋದಿಲ್ಲ. ನನ್ನ ಪ್ರಕಾರ ಬಹುತೇಕ ಅವರು BJPಗೆ ಈಗಾಗಲೇ ಬಾಹ್ಯ ಬೆಂಬಲ ಕೊಟ್ಟಿದ್ದಾರೆ. ಅವರು BJP ಜೊತೆನೇ ಇರ್ಬೋದು ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ಪಕ್ಷದ ವರಿಷ್ಠರು ನಿಮ್ಗೆ ಕ್ಯಾಂಡಿಡೇಟ್ ಆಗಿ ಅಂತ ಅಂದ್ರೆ ನೀವು ಒಪ್ಕೋತೀರಾ?
ಬಹುತೇಕ ಪಕ್ಷ ಏನು ತೀರ್ಮಾನ ಮಾಡುತ್ತೋ, ನಮ್ಮಲ್ಲಿ ಯಾರು ಕ್ಯಾಂಡಿಡೇಟ್ ಆದರೂ ನಾವು ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ.
ಸರ್, ವಿಧಾನಸಭೆ ಸೋಲಿನ ಬಳಿಕ ನಿಮ್ಮನ್ನ ಸುರೇಶ್ ಗೌಡರು ಹೊರತುಪಡಿಸಿದ್ರೆ ಉಳಿಕೆ ಮಾಜಿ ಶಾಸಕರುಗಳು ಸಕ್ರಿಯವಾಗಿ ಇಲ್ಲ, ಇದರಿಂದ ಸಂಘಟನೆ ಕುಂದಿದೆ ಜಿಲ್ಲೆಯಲ್ಲಿ ಅಂತ ಒಂದೆರಡು ಮಾತು.
ನೋಡಿ, ಈ ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರುಗಳ ಸಿಂಹಗಳು. ಅವ್ರು ನಾನು ಓಡಾಡಾಗಲಿ ಇನ್ನೊಬ್ಬರು ಓಡಾಡದೇ ಇದ್ದರು ಅವರು ನಮ್ಮ ಪಕ್ಷ ಸಂಘಟನೆ ಮಾಡ್ತಕ್ಕಂಥ, ಪಕ್ಷಕ್ಕೆ ಗೌರವ ತರ್ತಕ್ಕಂಥ ಕೆಲಸವನ್ನು ಈ ಜಿಲ್ಲೆಯಲ್ಲಿ ಮೊದಲಿಂದ ಮಾಡ್ಕೊಂಡ್ಬಂದಿದ್ದಾರೆ. ನಮ್ಮ ಮುಖಂಡರು ಕಾರ್ಯಕರ್ತರದೇ ಸಿಂಹಪಾಲು ಅದು.